ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನೀವು ಕುದಿಯೋ ನೀರಿಗೆ ಒಂದು ಕಪ್ಪಷ್ಟು ಈ ರೀತಿ ಚುರುಮುರಿ ಅಥವಾ ಕಡಲೆಪುರಿನ ಸೇರಿಸಿ ಖಂಡಿತ ನೀವೇ ಆಶ್ಚರ್ಯ ಪಡ್ತೀರಾ. ಹಾಗೆ ನೀವು ಈ ರೆಸಿಪಿನ ಯಾವತ್ತೂ ಕೂಡ ಟ್ರೈ ಮಾಡಿರೋದಿಲ್ಲ, ಎಲ್ಲೂ ಕೂಡ ನೋಡಿರೋದಿಲ್ಲ. ಯಾಕಂದ್ರೆ ಇದೊಂದು ಇಂಟ್ರೆಸ್ಟಿಂಗ್ ರೆಸಿಪಿ, ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಕಪ್ ಕಡಲೆಪುರಿನ ಕುದಿಯೋ ನೀರಿನಲ್ಲಿ ಸೇರಿಸಿ ಒಂದ್ 5 ನಿಮಿಷ ಆದ್ಮೇಲೆ ಒಂದು ಮಿಕ್ಸರ್ ಜಾರ್ಗೆ ಈ ರೀತಿ ಸೇರಿಸ್ಕೊಂಡಿದೀನಿ. ನೋಡಿ, ಇವಾಗ ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಉಪ್ಪಿಟ್ಟು ಮಾಡುವಂತ ರವೆನ ಸೇರ್ಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ ಅಷ್ಟು ನೀರ್ನ ಸೇರ್ಸ್ಕೊಂಡು ಇವಾಗ ಇದನ್ನ ನೈಸಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೋಡಿ, ಇವಾಗ ರುಬ್ಬಿದ್ದಾಗಿದೆ. ಇದನ್ನ ಒಂದು ಚಿಕ್ಕ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಾದ್ಮೇಲೆ ಇದಕ್ಕೆ ಒಂದು ಕಪ್ ಅಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಅಷ್ಟು ಅಜ್ವಾನ್ನ ಸೇರ್ಸ್ಕೊತಾ ಇದ್ದೀನಿ. ಒಂದು ಕಾಲ್ ಸ್ಪೂನ್ ಅಷ್ಟು ಎಳ್ಳು. ನಾವು ಎಷ್ಟು ಕ್ವಾಂಟಿಟಿ ನೋಡಿರ್ತೀವೋ ಅದನ್ನ ನೋಡ್ಕೊಂಡು ತಗೋಬೇಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರ್ಸ್ಕೊಂಡು ನೀರ್ನ ಸೇರ್ಸ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೀರ್ ಒಂದೇ ಸಲ ಹಾಕ್ಬೇಡಿ, ಇದನ್ನ ನೋಡ್ಕೊಂಡು ನೋಡ್ಕೊಂಡು ಎಷ್ಟು ನೀರ್ ಬೇಕಾಗುತ್ತೆ ಅಷ್ಟನ್ನ ಸೇರ್ಸ್ಕೋಬೇಕಾಗುತ್ತೆ. ಒಂದ್ಸಲ ಸ್ವಲ್ಪ ನೀರ್ ಹಾಕೊಂಡು ಈ ರೀತಿ ಕಲ್ಸ್ಕೊತಾ ಇದ್ದೀನಿ. ಅದಾದ್ಮೇಲೆ ಇನ್ನೊಂದ್ ಅರ್ಧ ಗ್ಲಾಸ್ ಅಷ್ಟು ನೀರ್ನ ಸೇರಿಸ್ತೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಕನ್ಸಿಸ್ಟೆನ್ಸಿನ ನೋಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದಕ್ಕೆ ಇನ್ನೊಂದ್ ಸ್ವಲ್ಪ ನೀರ್ ಸೇರ್ಸಿದೀನಿ. ಒಟ್ಟು ನಾನು 1.5 ಕಪ್ ಅಷ್ಟು ನೀರ್ ಸೇರ್ಸ್ಕೊಂಡಿದೀನಿ. ಇದು ದೋಸೆ ಹಿಟ್ಟಿನ ಅದಕ್ಕೆ ಬರೋ ತರ ನಾವು ಕಲ್ಸ್ಕೋಬೇಕಾಗುತ್ತೆ. ಕಲ್ಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಸೇರ್ಸ್ಕೊಂಡು ನೋಡ್ಕೊಂಡು ಸೇರ್ಸ್ಕೊಳ್ಳಿ. ತುಂಬಾ ತೆಳುವು ಬೇಡ, ತುಂಬಾ ಗಟ್ಟಿನೂ ಬೇಡ. ನೋಡಿ, ಈ ಹದಕ್ಕೆ ದೋಸೆ ಹಿಟ್ಟಿನ ಹದಕ್ಕಿದ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ಒಂದು ಪ್ಲೇಟ್ ಕವರ್ ಮಾಡಿ 5ರಿಂದ 10 ನಿಮಿಷ ಬಿಟ್ರೆ ಸಾಕು. ಇನ್ಸ್ಟೆಂಟ್ ಆಗಿ ಮಾಡ್ಕೊಬೋದು, ತುಂಬಾ ಸಮಯ ಏನ್ ಬೇಕಿಲ್ಲ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತ ಹಸಿಮೆಣಸಿನ್ಕಾಯಿ ಸೇರ್ಸ್ಕೊಂಡಿದೀನಿ. ಹಾಗೆ ಸ್ವಲ್ಪ ಕರಿಬೇವು, ಹಸಿ ಕರಿಬೇವಿದ್ರೆ ಸೇರ್ಸ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ. ನೀವು ಇದಕ್ಕೆ ಕ್ಯಾರೆಟ್ ಸೇರ್ಸ್ಕೋಬಹುದು ಅಥವಾ ಈರುಳ್ಳಿ ಕೂಡ ಸೇರ್ಸ್ಕೋಬಹುದು. ಯಾವ್ದನ್ ಬೇಕಾದ್ರೂ ನಿಮ್ಗೆ ಇಷ್ಟವಾದ ತರಕಾರಿನ ಕೂಡ ಚಿಕ್ಕದಾಗೆ ಕಟ್ ಮಾಡಿ ಸೇರ್ಸ್ಕೋಬಹುದು. ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಈನೋ ಆಗ್ಲಿ ಸೋಡಾ ಆಗ್ಲಿ ಯಾವ್ದನ್ನು ಯೂಸ್ ಮಾಡಿಲ್ಲ. ಈಗ ಒಂದು ತವಾನ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸೇರ್ಸ್ಕೊಳ್ಳೋಣ. ತವಾಗೆ ಈ ರೀತಿ ಎಲ್ಲಾ ಕಡೆ ಎಣ್ಣೆನ ಸ್ಪ್ರೆಡ್ ಮಾಡಾದ್ಮೇಲೆ ನಾವು ಇದನ್ನ ಚಿಕ್ಕ ದೋಸೆ ಅಂದ್ರೆ ಸೆಟ್ಟು ದೋಸೆ ತರನಾದ್ರೂ ಮಾಡ್ಕೋಬಹುದು ಅಥವಾ ದೊಡ್ಡದಾಗೆ ದೋಸೆ ಕೂಡ ಮಾಡ್ಕೋಬಹುದು. ಸ್ಪ್ರೆಡ್ ಮಾಡಕ್ಕೇನು ತುಂಬಾ ಕಷ್ಟ ಆಗೋದಿಲ್ಲ. ನೋಡಿ, ಎಷ್ಟು ಈಸಿಯಾಗಿ ಸ್ಪ್ರೆಡ್ ಆಗ್ತಿದೆ.
ನಾವು ಇದಕ್ಕೆ ಯಾವುದೇ ರೀತಿ ಅವಲಕ್ಕಿ, ಮೊಸರು ಯಾವುದನ್ನು ಮಿಕ್ಸ್ ಮಾಡಿಲ್ಲ. ಉದ್ದಿನ ಬೇಳೆ ಆಗಿರ್ಬೋದು ಯಾವುದನ್ನು ಮಿಕ್ಸ್ ಮಾಡಿಲ್ಲ. ಹಾಗೆ ಈನನ್ನು ಯೂಸ್ ಮಾಡಿಲ್ಲ, ಸೋಡಾನು ಯೂಸ್ ಮಾಡಿಲ್ಲ. ಆದ್ರೂ ಎಷ್ಟು ಚೆನ್ನಾಗಿ ದೋಸೆ ಬರ್ತಿದೆ ಅಲ್ವಾ? ಸ್ವಲ್ಪ ಕೂಡ ಕಾವಲಿಗೆ ಅಂಟೋದಿಲ್ಲ. ಈಗ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದ್ 2ರಿಂದ 3 ನಿಮಿಷ ನಿಧಾನಕ್ಕೆ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ದೋಸೆ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಮೇಲೆ ತುಪ್ಪ, ಎಣ್ಣೆ ಯಾವ್ದನ್ ಬೇಕಾದ್ರೂ ಬಳಸ್ಬೋದು. ನಾನಿಲ್ಲಿ ಎಣ್ಣೆನ ಬಳಸ್ತಾ ಇದ್ದೀನಿ. ಮೇಲೆ ಈ ರೀತಿ ಸವರಿದ್ರೆ ಸಾಕಾಗುತ್ತೆ. ಇನ್ ಸ್ವಲ್ಪ ಜಾಸ್ತಿ ಬೇಕನ್ನೋರು ಸ್ವಲ್ಪ ಎಣ್ಣೆ, ತುಪ್ಪನು ಬಳಸ್ಕೋಬಹುದು. ನೋಡಿ, ಟರ್ನ್ ಮಾಡೋಕ್ಕೂ ಅಷ್ಟೇ ಯಾವುದೇ ಕಾರಣಕ್ಕೂ ಅಂಟೋದಾಗ್ಲಿ ಕಿತ್ತೋಗೋದಾಗ್ಲಿ ಆಗೋದಿಲ್ಲ. ತುಂಬಾ ಸಾಫ್ಟ್ ಆಗಿ ಸ್ಮೂತ್ ಆಗಿ ದೋಸೆ ಬರುತ್ತೆ. ಈಗ ಇದನ್ನ ಎರಡು ಕಡೆ ಚೆನ್ನಾಗಿ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಈಗ ದೋಸೆ ರೆಡಿ ಆಗಿದೆ. ಇದನ್ನ ಒಂದು ಪ್ಲೇಟ್ ನಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ನೀವು ಇದ್ರಲ್ಲಿ ದೊಡ್ಡದಾಗಿ ಕೂಡ ದೋಸೆನ ಮಾಡ್ಕೋಬಹುದು. ನಾನಿಲ್ಲಿ ಮಕ್ಳಿಗೆ ಇಷ್ಟ ಆಗೋ ತರ ಪುಟ್ ಪುಟ್ಟದಾಗೆ ಸೆಟ್ ದೋಸೆನ ಮಾಡ್ಕೋತಾ ಇದ್ದೀನಿ. ತುಂಬಾ ಇಷ್ಟ ಪಡ್ತಾರೆ ಮಕ್ಳು ಕೂಡ, ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದ್ ಸೆಟ್ಟು ದೋಸೆನ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಮ್ ತವಾ ಏನಾದ್ರೂ ದೊಡ್ಡದಾಗಿತ್ತಂದ್ರೆ 3ರಿಂದ 4 ದೋಸೆನ ಮಾಡ್ಕೋಬಹುದು ಒಂದೇ ಸಲ. ನೋಡಿ, ಸ್ಪ್ರೆಡ್ ಮಾಡೋಕ್ಕೂ ಅಷ್ಟೇ ತುಂಬಾ ಕಷ್ಟ ಆಗೋದಿಲ್ಲ, ತುಂಬಾ ಈಸಿಯಾಗೆ ಬೇಯುತ್ತೆ. ನಾನೀಗ ಇದಕ್ಕೆ ಸ್ವಲ್ಪ ತುಪ್ಪ ಸೇರ್ಸ್ಕೊತಾ ಇದ್ದೀನಿ. ಮಕ್ಳಿಗೆ ಹಾಕೋದಾದ್ರೆ ಈ ರೀತಿ ತುಪ್ಪನ ಸೇರ್ಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಇದು ಕೂಡ ಚೆನ್ನಾಗಿ ಬೆಂದಿದೆ. ಇನ್ನೊಂದ್ ಕಡೆ ಟರ್ನ್ ಮಾಡ್ಕೊಂಡು ಇದನ್ನು ಕೂಡ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸೂಪರ್ ಆಗಿರುವಂತ ನಮ್ಮ ಚುರುಮುರಿ ದೋಸೆ ಅಥವಾ ಕಡಲೆಪುರಿ ದೋಸೆ ರೆಡಿ. ನೀವು ಈ ರೆಸಿಪಿನ ಯಾವತ್ತೂ ಟ್ರೈ ಮಾಡಿರಲ್ಲ ಅನ್ಕೋತೀನಿ. ಒಂದ್ಸಲ ಟ್ರೈ ಮಾಡಿ. ಬಿಸಿ ಬಿಸಿ ದೋಸೆನ ಚಟ್ನಿ ಜೊತೆ ಅಥವಾ ಯಾವುದೇ ಇದ್ರು ಸಾಂಬಾರ್ ಇದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗ್ ಬಂತಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಸೂಪರ್ ಆಗಿ ದೋಸೆ ಬಂದಿದೆ ಅಂತ. ಅದ್ ತಿನ್ಲಿಕ್ಕೂ ಅಷ್ಟೇ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎಷ್ಟು ಸ್ಮೂತ್ ಮತ್ತೆ ಸಾಫ್ಟ್ ಆಗಿದೆ ನೋಡಿದ್ರಲ್ಲ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಒಂದ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಈಸಿ ಸಿಂಪಲ್ ರೆಸಿಪೀಸ್ಗಾಗಿ flavours of Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching. ಖಂಡಿತ ಯಾವುದೇ ಕಾರಣಕ್ಕೂ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳು ಏನೇ ಇತ್ತಂದ್ರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Thanks for watching.